ರಾಮತೇಜ್ ಖಾನ್ 23 ವರ್ಷ ಚಿಕ್ಕ ನಟಿಯ ಜೊತೆ ಪತ್ನಿ ಪಾತ್ರ. ವಯಸ್ಸಿನ ಮಿತರೇನೆ ಮೇರುಗೋಡು. ಬಹುಕಾಲದ ನಂತರ ನಟನಾ ವಿರಾಮವನ್ನು ಮುಗಿಸಿ ಬಾಲಿವುಡ್ನ ಮಿಸ್ಟರ್ ಪರ್ಫೆಕ್ಷನಿಸ್ಟ್ ಅಥವಾ ನಮ್ಮ ಆಮಿರ್ ಖಾನ್ ಸಿತಾರೆ ಜಮೀನ್ ಪರ್ ಎಂಬ ಹೊಸ ಸಿನಿಮಾದಲ್ಲಿ ಜನಪ್ರಿಯ ನಟಿ ಜೆನಿಲಿಯಾ ದೇಶ್ಮುಖ್ ಅವರೆದುರು ನಟಿಸಲು ಸಿದ್ಧರಾಗಿದ್ದಾರೆ. ಜೆನಿಲಿಯಾ ಈ ಚಿತ್ರದಲ್ಲಿ ಆಮಿರ್ ಖಾನ್ ಅವರ ಪತ್ನಿಯಾಗಿ ಕಾಣಿಸುವಂತ ಹೇಳಿ. 60 ವರ್ಷ ವಯಸ್ಸಿನ ಆಮಿರ್ ತಮ್ಮಗಿಂತ 23 ವರ್ಷ ಕಿರಿಯ ನಟಿಯನೊಂದಿಗೆ ಜೋಡಿಯಾಗಿದ್ದಾರೆ. ಇದು ಸಲ್ಮಾನ್ ಖಾನ್ ಅನ್ನ ಶಾರುಖ್ ಖಾನ್ ಅವರಿಗೆ ಪೂರಕವಾಗಿ ವ್ಯಂಗ್ಯಶ್ರೇಯಾಗಿದೆ. ಆಮಿರ್ ಖಾನ್ ಅವರು ಪ್ರಿಯವಾದ ವಿಎಫ್ಎಕ್ಸ್ ತಂತ್ರಜ್ಞಾನವನ್ನು ಉಲ್ಲೇಖಿಸಿ, ನೀವು ಈಗ 40ನೇ ಬಿಸ್ ಅಥವಾ 80ನೇ ವಯಸ್ಸನ್ನು ಚಿತ್ರಫಲಕದಲ್ಲಿ ತೋರಿಸಬಹುದು ಎಂದು ವಿವರಿಸಿದರು. ಹಿಂದೆ ಇಂತಹ ಪಾತ್ರಗಳನ್ನು ಸಾಧಿಸಲು ನಟರು ಮೇಕಪ್ ಅನ್ನ ಹೆಚ್ಚು ಅವಲಂಬಿಸುವುದು. ಆದರೆ ಇಂದು ಆಧುನಿಕತೆ ನಮ್ಮ ಕೈಲಾಕಟ್ಟಿದೆ. ಲಾಲ್ ಸಿಂಗ್ ಚಡ್ಡಾ ಚಿತ್ರದ ಬಳಿಕ ನಟನೆಯಿಂದ ಸ್ವಲ್ಪ ವಿರಾಮ ಪಡೆದ ಆಮಿರ್ ತಮ್ಮ ಮನೆಯವರೊಂದಿಗೆ ಸಮಯ ಕಟ್ಟಿಸಿಕೊಂಡ್ರು. ಈಗ ಮತ್ತೆ ಸಿತಾರೆ ಜಮೀನ್ ಪರ್ ಚಲನಚಿತ್ರದಲ್ಲಿ ರಂಗಪ್ರವೇಶ ಮಾಡ್ತಾರೆ. ಜೂನ್ 20ರಂದು ಈ ಚಿತ್ರ ಬಿಡುಗಡೆಯಾಗುತ್ತದೆ. ನಿರ್ದೇಶನ RS Prasanna. ನಿಮಗೆ ಇನ್ನಷ್ಟು ಚಿತ್ರರಂಗದ ಮಾಹಿತಿ ಬೇಕಿದ್ರೆ ಇಲ್ಲಿ ಕ್ಲಿಕ್ ಮಾಡಿ.